ನಿಮಗೆ ಸಿಕ್ಕಿದೆ, ಏನು ಹೇಳ್ತೀರಿ?
ನಂದೇ ನಾನು ನಮ್ಮ ಪ್ರಧಾನಮಂತ್ರಿ ಮತ್ತು ನಮ್ಮ ಹೋಮ್ ಮಿನಿಸ್ಟ್ರಿಗೆ ಅಭಿನಂದನೆ ಹೇಳ್ತೀನಿ. ಅದರ ಜೊತೆ ನಮ್ಮ ಪಕ್ಷದ ಅಧ್ಯಕ್ಷ ನಡ್ಡಾ ಸಾಹೇಬ್ರಿಗೂ ಕೂಡ ನಾನು ಅಭಿನಂದನೆ ಹೇಳ್ತೀನಿ. ನಡ್ಡಾ ಸಾಹೇಬರು ಗಿಂತಲೂ ಮುಂಚೆನೂ ನನಗೆ ಸುದ್ದಿ ಸಮಾಚಾರ ಪ್ರಧಾನಮಂತ್ರಿಗಳದ್ದು ಇತ್ತು. ಅದು ಯಾರು ಬೇಕಾದವ್ರು ಏನು ಹೇಳಿ ಜಿಗಜಿಣಗಿಯವರೇ ನಿನಗೆ ಟಿಕೆಟ ಈ ನಮ್ಮ ಆಫೀಸ್ನಿಂದ ಅಂತಕ್ಕಂಥದ್ದು ನನಗೆ ಮುಂಚೆನೇ ಗೊತ್ತಿತ್ತು. ಅದನ್ನು ಹೇಳಕ್ಕೆ ಹೋಗಲಿಲ್ಲ, ಯಾಕಂದ್ರೆ ಅದು ಅಭಾಷ್ಯ ಆಗ್ತದೆ. ಆದರೆ ಅವಾಗೇ ನನಗೆ ಗೊತ್ತಿತ್ತು ಈ ಟಿಕೆಟ್ ನನಗೇ ಸಿಗ್ತದೆ ಅಂತ ಹೇಳಿ. ಪುನಃ ಇವರು ನಂದೆಲ್ಲ ಪ್ರಾಬ್ಲಮ್, ಹೆಲ್ತ್ ಸ್ವಲ್ಪ ಪ್ರಾಬ್ಲಮ್ ಆದಾಗ ಎಲ್ಲ ಮಾಡಿದಾಗ ಭಾಳ ಕೆಟ್ಟ ಪರಿಸ್ಥಿತಿ ನಿರ್ಮಾಣ ಮಾಡೋದು. ಕಡೆಗೆ ಏನು ಹೇಳಿದ್ರು ಅಂದ್ರೆ, ಅವನಿಗೆ ಬ್ರೈನ್ ಹ್ಯಾಮರೇಜ್ ಆಗ್ಯದ, ಮಾತಾಡ್ಲಕ್ಕೆ ಬರೋದಿಲ್ಲ, ಅದಕ್ಕೆ ಅವನಿಗೆ ಹೆಂಗೆ ಟಿಕೆಟ್ ಕೊಡ್ತೀರಿ ನೀವು ಅಂಥೇಳಿ ಪ್ರಶ್ನೆ ಮಾಡಿದಾಗ ಪ್ರಧಾನಮಂತ್ರಿಗಳು ಸ್ವತಃ ತಮ್ಮ ಆಫೀಸ್ಲಿಂದನೇ ನಾನು ಯಾವ್ಯಾವ ದವಾಖಾನೆಯಲ್ಲಿ ನಾನು ಅಡ್ಮಿಟ್ ಆಗಿದ್ದ ಎಲ್ಲನೂ ರಿಪೋರ್ಟ್ ತರಿಸ್ಕೊಂಡು ಲಾಸ್ಟ್ KLಇದ್ ರಿಪೋರ್ಟ್ ತರಿಸ್ಕೊಂಡ್ರು. ತರಿಸ್ಕೊಂಡ ಮೇಲೆ ಅಷ್ಟಕ್ಕೆ ಬಿಡಲಿಲ್ಲ. ಅವಾಗೆಲ್ಲ ಅಲ್ಲಿದ್ದವರು ಸಜೆಸ್ಟ್ ಮಾಡಿದ್ರು, ಎಲ್ಲ ಕ್ಲಿಯರ್ ಅದ, ಏನೂ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ರು ಕೂಡ ಮತ್ತೆ ಬಿಡಲಿಲ್ಲ. ಅಲ್ಲಿ ನನಗೆ ಯಾರು ಆಪ್ರೇಟ್ ಮಾಡಿದ್ರಲ್ಲ ಈ ಬ್ಲಡ್ಡು ಕ್ಲಾಟ್ ಅದು ತೆಗಿಲಕ್ಕೆ, ಅವರಿಗೆ ಫೋನ್ ಮಾಡಿ ಮಾತಾಡಿದ್ರು ಪ್ರಧಾನಮಂತ್ರಿ ಆಫೀಸಿಂದ. ಇಲ್ಲ Ramesh Jigajinagi ಸ್ಥಿತಿ ಏನದ ನೋಡ್ರಿ, ಪಾಪ ಅವನದು ಸ್ಥಿತಿ ಭಾಳ ಚಲೋ ಅದ, ಅಂಥದ್ದು ಏನಾಗಿಲ್ಲ, ಸಣ್ಣದೊಂದು ಕ್ಲಾಟ್ ಆಗಿತ್ತು, ನಾನೇ ಆಪ್ರೇಷನ್ ಮಾಡ್ತಾಯಿದ್ದೀನಿ, ಆದರೆ ಅವ್ನ ಟಿಕೆಟ್ ಸಿಗಬಾರ್ದು ಅಂತೇಳಿ ಕೆಲವೊಬ್ರು ಭಾಳ ಪ್ರಯತ್ನ ಮಾಡ್ಲಕತ್ತಾರೆ, ಅದು ನಿಮಗೆ ಬಿಟ್ಟದ್ದು ಅಂತೇಳಿ ಪ್ರಧಾನಮಂತ್ರಿಗಳಿಗೆ ಹೇಳಿದ ಮೇಲೆ ಮೊದಲೇ ಅವ್ರು ನನಗೆ ಕೊಡಬೇಕು ಅಂತ ಡಿಸೈಡ್ ಮಾಡಿದ್ರು. ಅವಾಗ ಫರ್ಮ್ ಆಗಿ ನನಗೆ ಕೊಟ್ರಪ್ಪ. ಅವಾಗ ನಡ್ಡರವರು ಬಂದಾಗೂ ನನಗೆ ಹೇಳಿದ್ರು, Ramesh ji you don't worry, yours is very good position, you are very strong man, don't worry for that, you need not worry, you are very safe ಅಂತ ಹೇಳಿ ಹೋದ್ರು ಅವತ್ತು ಆ್ಯಕ್ಚುಲಿ ಬೆಳಗಾವಿ ಹಾಸ್ಪಿಟ್ಲ್ನಾಗ. ಹಾಂ, ಇವು ಮತ್ತು ಇದೆಲ್ಲ ಒಳ್ಳೇದಲ್ಲೇನು ರೀ. ಆಮೇಲೆ ಇವ್ರು ಎಷ್ಟು ಕಾಲು ಕಿಸ್ತು ಯಾರ್ಯಾರು ಏನು ಮಾಡಿದ್ರು ಏನು ಮಾಡ್ಕೊಂಡ್ರಪ್ಪ, ಹಾಂ ಏನು ಮಾಡ್ಕೊಂಡ್ರು? ಇದು ನೋಡ್ರಿ, ಒಬ್ಬ ಮನುಷ್ಯನ ಹಣೆ ಬರ ದೇವ್ರು ಬರೆದು ಕಳಿಸಿರ್ತಾನೆ. ಆ ಹಣೆ ಬರ ಒಳಕಿಸ್ಲಕ್ಕ ಅವ್ರ ತಾಯಿ ತಂದೆ ಕಡೆಯಿಂದ ಕೂಡ ಸದ್ಯ ಆಗೋದಿಲ್ಲ. ದೇವ್ರು ನನ್ನ ಹಣೆ ಬರದಾಗ ಬರ್ದ. ಈಗ ಪ್ರಧಾನಮಂತ್ರಿ ಒಬ್ಬ ರೈಲ್ವೆ ಸ್ಟೇಷನ್ ಮೇಲೆ ಚಹಾ ಮಾಡೋಂಥ ವ್ಯಕ್ತಿಗಳಿಗೆ ದೇಶದ ಪ್ರಧಾನಮಂತ್ರಿ ಆಗಬೇಕು ಅಂತ ಬರೆದಿದ್ದ. ಇವನ್ನೆಲ್ಲ ಮುಗಿಸ್ಬೇಕಂತ ರಗಡ ಮಂದಿ ಪ್ರಯತ್ನ ಮಾಡಿದ್ರು, ಆದರೆ ಆಯ್ತಾ? ದೇಶದ ಪ್ರಧಾನಮಂತ್ರಿ ಆದ ಮೂರನೇ ಸಲನೂ ಆಗ್ತಾನೆ. ದೇಶದ ಯಾವ ಶಕ್ತಿನೂ ಕೂಡ, ಜಗತ್ತಿನ ಯಾವ ಶಕ್ತಿನೂ ಕೂಡ ಅವ್ರು ನಿಲ್ಲಿಸ್ಲಿಕ್ಕೆ ಸಾಧ್ಯ ಇಲ್ಲ. ನನ್ನ ಜೀವನದಲ್ಲಿ ಒಂದು ಆಸೆ ಇತ್ತು, ಕಡೆ ನಂದು ಇಲೆಕ್ಷನಪ್ಪ, ನರೇಂದ್ರ ಮೋದಿ ಅವ್ರಿಗೆ ಇದೊಂದು ಸಲ ನಾವು ಓಟ್ ಹಾಕಿ ನಾನು ಸಾಯಬೇಕು, ಅವರು ಬದುಕೊಳ್ಳಿ ಅನ್ನೋ ನನ್ನ ಆಸೆ ಇತ್ತು. ದೇವ್ರು ನನ್ನ ಆಸೆ ಖಂಡಿತ ನೆರವೇರಿಸ್ತಾನೆ. ನಾನು ಮತ್ತೆ ಓಟ್ ಹಾಕ್ಲಿಕ್ಕೆ ಮೋದಿಯವರಿಗೆ ನಾನು ಡೆಲ್ಲಿಗೆ ಹೋಗೇ ಹೋಗ್ತೀನಿ. ಈ ಕ್ಷೇತ್ರದಲ್ಲಿ ಜನ ನನಗೆ ಗೆಲ್ಸೇ ಗೆಲ್ಸಾರ ಅಂತಕ್ಕಂಥದ್ದು ನನಗೆ ಸಂಪೂರ್ಣ ವಿಶ್ವಾಸ ಅದ.
ಅಂದ್ರೆ ಇದು ಕೊನೆ ಚುನಾವಣೆ
ಹೌದಪ್ಪ, ನನ್ನ ಕೊನೆ ಚುನಾವಣೆ. ಆದ್ರೆ ಕೊನೆ ಅದ ನಾ ಹೇಳ್ತೀನಿ, ಆದ್ರೆ ನಾನು ಬಿಡುವುದಿಲ್ಲ. ನೋಡಿರಿ, ನಾನು ನೋಡ್ಕೋತ ನಡ್ರಿ, ಇನ್ನು ನೋಡ್ಕೋತ ನಡ್ರಿ, ನಾನು ಬಿಡುದಿಲ್ಲ. ಅದು ನಾ ಹೇಳ್ತೀನಿ ಆಮೇಲೆ, ಈಗ ಬೇಡ.
ಸರ್, ಈ ಚುನಾವಣೆ ಹೆಂಗೆ ಅನಿಸ್ತದೆ ಜಿಲ್ಲೆಯಲ್ಲಿ ಸರ್?
ನಾನು ಹಾಂ
ಎಡ ಮತ್ತೆ ಬಲ ಅಂತ ಹೇಳಿ ಇದು ಆಗ್ತಾ ಇದೆ ಸರ್, ಪ್ರಚಾರ ಮಾಡ್ತಾ ಇದ್ದಾರೆ.
ಇಲ್ಲಿ ಎಡ ನೋಡ್ರಿ, ನನ್ನ ಕ್ಲಿಯರ್ ಸಂದೇಶ ಅದ ನನ್ನ ಜನರಿಗೆ. ಅವ್ರು ಹೆಂಗೆ ಕೊಡ್ತಾರೋ ಗೊತ್ತಿಲ್ಲ ಕಾಂಗ್ರೆಸ್ನವರು. ಏನಪ್ಪ, ಒಬ್ಬರು ಹೊಲೆದವ್ರಿಗೆ ಕೊಟ್ಟಾರ, ಒಬ್ಬರು ಮಾದರಿ ಕೊಟ್ಟಾರ, ಲೆಫ್ಟು ರೈಟ್ನವ್ರಿಗೆ ಟಿಕೆಟ್ ಕೊಟ್ಟಾರ. ಯಾವ ಕಾರಣಕ್ಕೂ ಇವೆರಡೂ ಲೆಫ್ಟು ಮತ್ತು ರೈಟ್ ಜನಾಂಗದವರು ಸಂಘರ್ಷಕ್ಕೆ ಇಳಿಬಾರ್ದು ಅಂತಕ್ಕಂಥ ಒಂದು ನನ್ನ ಸಂದೇಶ ನನ್ನ ಜನರಿಗೆ ಕೊಡ್ಲಕ್ಕೆ ಪ್ರಯತ್ನ ಮಾಡ್ಲಕತ್ತೀನಿ ನಾನು. ಯಾರು ನಮ್ಮ ಹುಡುಗರು ಬರ್ತಾವ, ಈ ಸಂಘರ್ಷಕ್ಕೆ ಇಳಿಬೇಡ್ರಪ್ಪ, ಅವ್ರದ್ದು ಅವ್ರು ಮಾಡಲಿ, ನಿಮ್ಮ ಅಭಿಮಾನ ಇದ್ದವ್ರಿಗೆ ನೀವು ಮಾಡಿರಿ, ಇಲ್ಲ ಅವ್ರಿಗೆ ಅಭಿಮಾನ ಇತ್ತಂದ್ರೆ ಅವ್ರಿಗೆ ಮಾಡಿರಿ, ನಮ್ಮದೇನು ತಕರಾರಿಲ್ಲ, ಅದು ಸಂಘರ್ಷಕ್ಕೆ ಮಾತ್ರ ಇಳಿಬಾರ್ದು ನೀವು ಅಂತಕ್ಕಂಥ ಒಂದು ಸಂದೇಶ ಮಾತ್ರ ನಾನಂತೂ ಕೊಟ್ಟಿನಪ್ಪ. ಇನ್ನು ಅವರು ಏನು ಮಾಡ್ತಾರೆ ಅವ್ರಿಗೆ ಬಿಟ್ಟದ್ದು.
ಸರ್, ಇಡೀ ಜಿಲ್ಲೆಯನ್ನು ನೋಡಿದ್ರೆ 8 ಕ್ಷೇತ್ರಗಳಲ್ಲಿ, ಅಂದರೆ 8 ವಿಧಾನಸಭೆ ಕ್ಷೇತ್ರದಲ್ಲಿ 6 ಜನ ಕಾಂಗ್ರೆಸ್ನವರು ಶಾಸಕರು, ಇಬ್ಬರು ಸಚಿವರಿದ್ದಾರೆ ಈ ಜಿಲ್ಲೆಯಲ್ಲಿ.
ಹೌದು, ಅದರ ಆಯಿತು, ಇದಾದರ.
ಒಬ್ಬ ಹತ್ತಿರದ ನಿಮ್ಮದೇ ಜಿಲ್ಲೆ ಹತ್ತಿರದ ಇನ್ನೊಬ್ಬರು ಶಾಸಕರು ಬಂದು ಇಲ್ಲಿ ಪ್ರಚಾರ ಮಾಡ್ತಾರೆ ಅಂತ ಹೇಳಿ ಕಾಂಗ್ರೆಸ್.
ಆಮೇಲೆ ಇದು ಒಂದೇ ಸಲ ಅಲ್ಲ, ಹಿಂದೂ ಸಲ ಏನಿತ್ತು, ಭೂಸನೂರು ರಮೇಶ್ ಒಬ್ಬನೇ MLA ಇದ್ದ. ಅವಾಗ 7 ಜನ ಕಾಂಗ್ರೆಸ್ನವರು ಇದ್ದರು. ಅವಾಗ ಏನಾಯ್ತಪ್ಪ ರಿಸಲ್ಟ ಎಷ್ಟು ಬತ್ತು? 96,000 ಗೆದ್ದಿಲ್ಲ, ಹಾಂ 68, 70 ಸಾವಿರಲ್ಲೇ ಅವತ್ತು ಗೆದ್ದ. ಮತ್ತು ಈಗ ಆಯಿತು, ಜನ ಅಷ್ಟು ಮಳ್ಳಿಲ್ರಿ, ಅದ್ರಾಗ ಭಯಂಕರ ಪ್ರಜ್ಞಾವಂತರು ನಮ್ಮ ಕರ್ನಾಟಕದಲ್ಲಿ. ಆಯಿತು, ಕಾಂಗ್ರೆಸ್ ಸರ್ಕಾರ, ಅವರು ಕಾಂಗ್ರೆಸ್ ಸರ್ಕಾರ ಬರ್ತದ ಅಂಥೇಳಿ ಕಾಂಗ್ರೆಸ್ ಸರ್ಕಾರ ಓಟ್ ಹಾಕಿದ್ರೆ ಈಗ ಕಾಂಗ್ರೆಸ್ ಅಲ್ಲಿ ಬರೋ ಪ್ರಶ್ನೆ ಇಲ್ಲಲ್ಲ, ಎಲ್ಲರೂ ಕೈ ಕಟ್ಕೊಂಡು ಕೂತಾರ. ಮೋದಿಯವರೇ ಈ ದೇಶದ ಪ್ರಧಾನಮಂತ್ರಿಗಳು, ಮೋದಿಯವ್ರದ್ದು ಪ್ರತಿಯೊಬ್ಬ ನರನಾಡಿಗಳಲ್ಲಿ ಹೆಸರು ಬರ್ದದ. ಯಾವ ಕಾರಣಕ್ಕೂ ಮೋದಿನವರು ಯಾರೂ ತಪ್ಪಿಸ್ಲಿಕ್ಕಾಗೋದಿಲ್ಲಪ್ಪ.
ಈ ಕಾಂಗ್ರೆಸ್ ಸಚಿವರುಗಳಿಗೂ ಕೂಡ ಟಾಸ್ಕ್ ಕೊಟ್ಟಿದ್ದಾರಂತೆ, ಇಲ್ಲ ನೀವು ಗೆಲ್ಲಿಸ್ಕೊಂಡೇ ಬರಬೇಕು
ನೋಡ್ರಿ, ಅವ್ರಿಗೆ ಅವ್ರು ಕೊಡ್ತಾರ, ಅವ್ರ ಕೈಲಿ ಅದಟ್ಟು ಪ್ರಯತ್ನ ಮಾಡ್ತಾರೆ. ಓಟ್ ಹಾಕಿಲ್ಲ ಅಂದ್ರೆ ಅವ್ರೇನು ಮಾಡ್ತಾರೆ? ಅಲ್ಲಿ ನೋಡ್ಲಕ್ಕೆ ಹೋಗ್ತಾರೆ ಡಬ್ಬ್ಯಾಗ. ಹಾಂ, ನೋಡ್ಲಕ್ಕೆ ಹೋಗ್ಲಾಗ ಆಯ್ತು, ಮಂತ್ರಿ ಆಗಿರ್ತಾನೆ, ತಿರುಗಾಡ್ತಾನೆ, 4 ರೂಪಾಯಿ ಖರ್ಚು ಮಾಡ್ತಾನೆ, ಓಟ್ ಹಾಕ್ರಪ್ಪ ಅಂತ ವಿನಂತಿ ಮಾಡ್ತಾನೆ, ಅಷ್ಟೇ ಕೆಲಸ ತಾನೇ. ಏನು ಹೋಗಿ ಅವಾಗ ಗುದ್ದಾನ ಮಂತ್ರಿ ಅಲ್ಲಿ ಕೂತ್ಕೊಂಡು ಗುದ್ದಂಗಿಲ್ಲ. ಓಟ್ ಹಾಕೋ ಮನುಷ್ಯನಿಗೆ ಸ್ವತಂತ್ರ ಇರ್ತದೆ ಓಟ್ ಹಾಕ್ಲಕ್ಕ, ಅವ ಯಾರಿಗೆ ಹಾಕ್ತಾನೆ ಅದು ಯಾರಿಗೆ ಗೊತ್ತಾಗ್ತದೇನ್ರಿ? ಆಗೋದಿಲ್ಲ, ಹಾಗೆ ಏನೇನು ಆಗೋದಿಲ್ಲ ಖಂಡಿತ. ಅವರು ಇನ್ನೂ ಹೊಸೂರು ಬೇಕಾದ್ರೆ ಕಾಂಗ್ರೆಸ್ ಆಲೆ ಆದರೂ ಗೆದ್ದಿದ್ದಿಲ್ಲ ಖಂಡಿತ.
ಸರ್, ಈ ಸರ್ತಿ JDS ನಿಮ್ಮ ಜೊತೆ ಕೋಆಪರೇಷನ್ ಇರೋದು ಜಿಲ್ಲೆಯಲ್ಲಿ ಸಪೋರ್ಟ್ ಕೊಡ್ತಾರ ಕೇಳಿದ್ರ?
ಮತ್ತು ಕೊಟ್ಟೆ ಕೊಡಲೇಬೇಕಲ್ರಿ, ಕೊಡ್ಲಾರ್ದೆ ಹಂಗೆ
ಸರ್. ಯಾಕಂದ್ರೆ ಸರ್ ಅವರು ಸಹ ನಮಗೆ ಟಿಕೆಟ್ ಕೊಡಬೇಕು ಹಿಂಗೆ ಅಂತೆಲ್ಲ ಆಗ್ರಹ ಇಡ್ತಾ
ಕೊಡ್ಬೇಕು.
ನೋಡ್ರಿ.
ಇದ್ದಾರೆ ಸರ್, ಮಾತಾಡಿದ್ರು
ಕುಟ್ರೆ ಟಿಕೆಟ್ ಕೊಟ್ಟಿದ್ರು ಹೋದ ಸಲ ಗೆದ್ರ 2,68,000 ಹೋಟ್ಲೆ ಸೋತ್ರಪ್ಪ. ಹೋದ ಸೋತಿಲ್ಲ, ಇಲ್ಲಿ ಸೋಲ್ತಿದ್ದೇವೆ ಅನ್ನೋದು ಗೊತ್ತದ, ಹೆಂಗೆ ಕೊಡ್ತಾರ್ರಿ ಅವ್ರಿಗೆ? 3 ಟಿಕೆಟ್ ಕೊಡ್ತೇವೆ ಅಂತ ಹೇಳಿದ್ರು, 3 ಒಪ್ಕೊಂಡ್ರ. ಅಲ್ಲೇ ಮಂಡ್ಯ, ಮೈಸೂರು, ಹಾಸನ, ಅಲ್ಲಿ ಕೋಲಾರ ಕೊಡ್ತಾರ, ಅಲ್ಲಿ ಬಿಟ್ಟಾರ. ಇಲ್ಲಿ ನೀವು ಎಲ್ಲರೂ ಕೂಡಿ BJP ಅವರು ಯಾವ ಅಭ್ಯರ್ಥಿ ಕೊಡ್ತಾರಪ್ಪ ಅವ್ರಿಗೆ ನೀವು ಸಪೋರ್ಟ್ ಮಾಡಿರಿ ಅಂತ ಇನ್ಸ್ಟ್ರಕ್ಷನ್ ಕೊಟ್ಟು ಕಳಿಸ್ಯಾರ. ನಿನ್ನೆ ನನಗೆ ಬಂದು ಭೇಟಿಯಾಗ್ಯಾರ ಎಲ್ಲರೂ ಬಂದು ನಾವೆಲ್ಲ ಅಣ್ಣ ಅವು ಮೊದಲು ಹಿಡಿದು ನನ್ನ ಪರವಾಗಿ ಅದಾವ, ಈಗಲ್ಲ.
ಸಿಕ್ಕ.
ಈಗ ಅವ್ರು ಹೇಳೋದೇ ಇನ್ನಿಟ್ಟು ಖುಷಿ ಆಯಿತು, ಒಟ್ಟು ಅವು ಇಲ್ಲೇ ಇರ್ತಾವೆ ನಾನು ಕೂಡ.
ಸರಿ,
ಮೆಂಟಲಿ, ಫಿಸಿಕಲಿ ಎಲೆಕ್ಷನ್ ಫಿಟ್ ಆಗಿದ್ದೀರಿ ಅಂತ.
ನಾ ಭಾಳ ದಿವಸ ಆಯ್ತು ಮೊದಲು ಹಿಡಿದು ಪಿಟ್ಟದಿನ ಮರೆ, ಸುಮ್ಮನೆ ನನ್ನ ಹೆಸರು ಕೆಡಿಸ್ಯಾರ.
Yes sir.
ಹಾಂ ಸರಿ, thank you.